ಬಾಸ್, ಒಂದು ಶುಭಾಶಯಗಳು. ಗೋಪಾಲಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಒಳ್ಳೆ ಶಾಸಕರು, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಶಾಸಕರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋದನ್ನ ನೋಡ್ಬೇಕು.
ನಮ್ಮ ಗೋಪಾಲಣ್ಣ ಹೆಮ್ಮೆಯ ಜನಪ್ರಿಯ ಶಾಸಕರು ಮತ್ತು ಅವರು ಸಚಿವರಾದಂತ ಕಾಲದಲ್ಲಿ ಪ್ರತಿ ಒಂದು ಬಡ ಕುಟುಂಬಗಳಿಗೆ ಮನೆ ಇರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಿದ್ರೆ ಪರಿಹಾರ ಮಾಡಿಕೊಂಡು ಮುಂದೆ ಬಂದಿದ್ದಾರೆ. ಅವರಿಗೆ ದೇವರು ಆಯು ಆರೋಗ್ಯ ಅಭಿವೃದ್ಧಿ ಕೊಡ್ಲಿ, ಚಾಮುಂಡೇಶ್ವರಿ ಅವರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಆಶೀರ್ವಾದ ಅವ್ರಿಗೆ ಆರೋಗ್ಯ ಕೊಡ್ಲಿ ಅಂತ ನಾವು ಕೇಳ್ಕೊತೀವಿ. ನಮ್ಮ ಎಲ್ಲಾ ಸಂಘ ಪರಿವಾರದಿಂದ ಎಲ್ಲರೂ ಕೇಳ್ಕೊತೀವಿ ಅಂತ ಹುಟ್ಟಿದಬ್ಬ ಶುಭಾಶಯಗಳು ಕೋರ್ತಾ ಜನ ನಮ್ಗೆ ಇನ್ನೊಂದ್ಸಲ ಶುಭಾಶಯಗಳು ಹೇಳಕ್
ನಮ್ಮ ಶಾಸಕರಾದ ಮಾನ್ಯ ಕೆ ಗೋಪಾಲಯ್ಯನವರ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನಾನಾ ರೀತಿಯ ಕೆಲಸಗಳನ್ನು ಮಾಡಿ ಜನಗಳ ಅಭಿವೃದ್ಧಿ ಮಾಡೋದು ಮತ್ತು ನಾಡು ಮತ್ತು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡೋದ್ರಿಂದ ತುಂಬಾ ಜನಾನುರಾಗಿಗಳಾಗಿದ್ದಾರೆ. ಆದಷ್ಟು ಅವರಿಗೆ ಇದು ದೇವರ ಆರೋಗ್ಯ ಕೊಟ್ಟು ಕಾಪಾಡಬೇಕಂತ ಕೇಳ್ತೀನಿ.
ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಎಲ್ಲರ ಪ್ರೀತಿಯ ಪಾತ್ರರಾಗಿರತಕ್ಕಂಥ ಶಿಕ್ಷಣ ಮಿತ್ರ, ಆರೋಗ್ಯ ಮಿತ್ರ, ಪರಿಸರ ಮಿತ್ರ ಅಂತಾನೆ ಹೆಸರು ಮಾಡಿಕೊಂಡಿರತಕ್ಕಂಥ ಕರ್ನಾಟಕದ ರಾಜಕಾರಣ ಧುರೀಣಿ ನಮ್ಮ ಗೋಪಾಲಣ್ಣನವರು ಇವತ್ತು ಜನ್ಮದಿನ. ಈ ಜನ್ಮದಿನದಂದು ಅವರಿಗೆ ಮೊದಲನೇದಾಗಿ ನಮ್ಮ ಕುಟುಂಬದ ಪರವಾಗಿ, ಕ್ಷೇತ್ರದ ಜನತೆಯ ಪರವಾಗಿ, ನಾಡಿನ ಜನತೆಯ ಪರವಾಗಿ ತುಂಬು ಹೃದಯದ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಅವರಿಗೆ ಆಯಸ್ಸು, ಅಧಿಕಾರ, ಯಶಸ್ಸು ಮತ್ತೆ ಇನ್ನೂ ಅತ್ಯುತ್ತಮವಾದಂತ ಜನಸೇವೆ ಮಾಡುವಂತಹ ಭಾಗ್ಯ ಆ ಭಗವಂತ ಕರುಣಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಈ ದಿನ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಜನ್ಮದಿನ ಆಚರಣೆ ಮಾಡ್ಕೊಳ್ಳಲ್ಲ ನಾನು ಅಂತ ಹೇಳಿದ್ರು. ಆದ್ರೂ ನಾವೆಲ್ಲ ಅಭಿಮಾನಿಗಳು, ಅವ್ರ ಜೊತೆಲಿರೋಂಥವ್ರು ಎಲ್ಲರೂ ಬಂದು ನಾವು ಅವ್ರಿಗೆ ಶುಭಾಶಯ ಹೇಳ್ತಾ ಇದೀವಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲಿ ಭಗವಂತ ಈ ಮುಕ್ಕೋಟಿ ದೇವರುಗಳು ಏನ್ ಹೇಳ್ತೀವಿ, ಆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಸದಾ ಇರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ಇವತ್ತು 65ನೇ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಾ ಇರುವಂತಹ ನಮ್ಮೆಲ್ಲರ ನಾಯಕರು ಮತ್ತು ಮಾದರಿ ಶಾಸಕರು, ಅಂದ್ರೆ ಕರ್ನಾಟಕಕ್ಕೆ ತಪ್ಪಾಗಲಾರದು ಅಂತ ನಮ್ಮ ಶಾಸಕರು ಎಲ್ಲ ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಶೈಕ್ಷಣಿಕವಾಗಿರ್ಬೋದು, ಅಭಿವೃದ್ಧಿಯಲ್ಲಿ ಯಾವುದೇ ಒಂದು ರಾಜಿ ಇಲ್ಲದೆ ಕೆಲಸ ಮಾಡ್ತಾ ಇರುವಂತಹ ನಮ್ಮ ಶಾಸಕರಿಗೆ 65ನೇ ಹುಟ್ಟುಹಬ್ಬವನ್ನ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಮಹಾಲಕ್ಷ್ಮಿ ಲೇಔಟ್ ವತಿಯಿಂದ ನಾನು ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಜನಪರ ಸೇವಾ ಕಾರ್ಯಕ್ರಮ ಏನಾದ್ರು ಹಮ್ಮಿಕೊಂಡಿದ್ರ ಸರ್?
ಇವತ್ತು ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವು. ಆದ್ರೆ ಗುಜರಾತ್ ನಲ್ಲಿ ನಡೆದಂತ ಒಂದು ಭೀಕರ ಅಪಘಾತ ಹಾಗೂ RCB ಸಂಭ್ರಮಾಚರಣೆಯಲ್ಲಿ 11 ಜನ ತೀರ್ಕೊಂಡು ಆ ಪ್ರಯುಕ್ತ ಇವತ್ತಿನ ಸಂಭ್ರಮಾಚರಣೆಯನ್ನ ಶಾಸಕರು ರದ್ದುಪಡಿಸಿದ್ರು. ಶಾಸಕರ ಹುಟ್ಟುಹಬ್ಬ ಹಾಗೂ ನಮ್ಮ ನರೇಂದ್ರ ಮೋದಿ ಅವರ 11ನೇ ವರ್ಷದ ಆಡಳಿತದ ಪ್ರಯುಕ್ತ ನಿನ್ನೆ 2,500 ಜನ ಆಟೋ ಚಾಲಕರಿಗೆ ಪ್ರತಿ ವರ್ಷದಂತೆ ವಸ್ತ್ರಗಳನ್ನ ಅವರು ವಿತರಿಸಿದ್ದಾರೆ. ಅವರು ದಿನನಿತ್ಯ ಪ್ರತಿನಿತ್ಯ ಜನಸೇವೆ, ಜನಪರ ಆಡಳಿತ ನೀಡಲಿ ನಿರಂತರ ಆಗಿದ್ದಾರೆ. ಅವ್ರಿಗೆ ಏನು ಹುಟ್ಟುಹಬ್ಬದ ಪ್ರಯುಕ್ತನೇ ಮಾಡಬೇಕು ಅನ್ನೋದು ಯಾವುದು ಇಲ್ಲ. ಕಂಟಿನ್ಯೂಸ್ ಈ ವಾರ ಪೂರ್ತಿ ಜನಸೇವೆ, ಜನಪರ ಕಾರ್ಯಕ್ರಮಗಳು ನಡ್ಕೊಂಡ್ ಬರ್ತಾ ಇದೆ. ಶಾಲಾ ಮಕ್ಕಳಿಗೆ ಒಂದು 5,000 ಶಾಲಾ ಮಕ್ಕಳಿಗೆ ಅವರು ಶೂ, ಸಾಕ್ಸ್, ಬಟ್ಟೆಗಳನ್ನ ವಿತರಿಸಿದ್ದಾರೆ. ದೇವರು ಅವರಿಗೆ ಎಲ್ಲಾ ರೀತಿಯ ಆರೋಗ್ಯ, ಆಯಸ್ಸು ಮಾಡಲು, ಒಂದು ಅಭಿವೃದ್ಧಿ ಮಾಡಲು, ಅವ್ರಿಗೆ ಉತ್ತಮ ಆರೋಗ್ಯ ಕೊಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೇನೆ.